ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಸಿಂಧೂ ನಾಗರಿಕತೆಯ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವು ಸಿಂಧೂ ನಾಗರಿಕತೆಯು ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ. ಇದು ಈಜಿಪ್ಟ್, ಮೆಸೊಪೊಟೇಮಿಯಾ ಮತ್ತು ಚೀನಾ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆಯಾಗಿದೆ. ಹದಿನೆಂಟುನೂರ ಐವತ್ತಾರರಲ್ಲಿ ಸಿಂಧ್ನಲ್ಲಿ ರೈಲು ಮಾರ್ಗ ಹಾಕುವಾಗ ಕೆಲವು ಮುದ್ರೆಗಳು ಮತ್ತು ಸುಟ್ಟ ಇಟ್ಟಿಗೆಗಳು ಪತ್ತೆಯಾದವು. ಮುಂದೆ ಹದಿನೆಂಟುನೂರ ಅರವತ್ತೆರಡರಲ್ಲಿ ಅಂದಿನ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ಕನ್ನಿಂಗ್ ಹ್ಯಾಮ್ ಕೂಡ ಕೆಲವು ಮುದ್ರೆಗಳನ್ನು ಪತ್ತೆ ಹಚ್ಚಿದರು. ಈ ಲಾರ್ಡ್ ಕನ್ನಿಂಗ್ ಹ್ಯಾಮ್ನನ್ನು ಭಾರತದ ಪುರಾತತ್ವ ಇಲಾಖೆಯ ಪಿತಾಮಹ ಎಂದು ಕರೆಯುತ್ತಾರೆ. ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಲ್ಲಿ ಪುರಾತತ್ವ ಇಲಾಖೆಯ ಆಗಿನ ಮಹಾನಿರ್ದೇಶಕರಾದ ಸರ್ ಜಾನ್ ಮಾರ್ಷಲ್ ಮತ್ತು ಅವರ ಸಹೋದ್ಯೋಗಿಗಳು ಸಿಂಧೂ ನಾಗರಿಕತೆಯನ್ನು ಪತ್ತೆ ಹಚ್ಚಿದರು. ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಆರ್ ಬಿ ದಯಾರಾಮ್ ಸಹಾನಿ ಅವರು ಕೂಡ ಈಗಿನ ಪಾಕಿಸ್ತಾನದಲ್ಲಿರುವ ಪಶ್ಚಿಮ ಪಂಜಾಬಿನ ಮಾಂಟೆಗೋಮರಿ ಜಿಲ್ಲೆಯಲ್ಲಿ ಹರಪ್ಪ ನಗರವನ್ನು ಕಂಡುಹಿಡಿದರು. ಇದು ರಾವಿ ನದಿ ದಂಡೆಯಲ್ಲಿದೆ. ಹಾಗೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಡಾಕ್ಟರ್ ಆರ್ ಡಿ ಬ್ಯಾನರ್ಜಿ ಅವರು ಕೂಡ ಸಿಂಧ್ ಪ್ರಾಂತ್ಯದಲ್ಲಿ ಲಾರ್ಕನ್ ಜಿಲ್ಲೆಯಲ್ಲಿ ಮೆಹೆಂಜೋದಾರೋ ನಗರವನ್ನು ಪತ್ತೆ ಹಚ್ಚಿದರು. ಮೆಹೆಂಜೋದಾರೋವನ್ನು ಸಿಂಧಿ ಭಾಷೆಯಲ್ಲಿ ಮಡಿದವರ ದಿಬ್ಬ ಎಂದು ಅರ್ಥವನ್ನು ಕೊಡುತ್ತದೆ. ಸರ್ ಜಾನ್ ಮಾರ್ಷಲ್ ಮತ್ತು ಡಾಕ್ಟರ್ ಮ್ಯಾಕೇರಂತಹ ವಿದ್ವಾಂಸರು ಸಿಂಧೂ ನಾಗರಿಕತೆಯು ಸಾಮಾನ್ಯ ಶಕಪೂರ್ವ ಮೂರು ಸಾವಿರಕ್ಕೆ ಸೇರಿದ್ದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ವಿಸ್ತೀರ್ಣ ಪಶ್ಚಿಮ ಪಂಜಾಬಿನ, ಅಂದರೆ ಈಗಿನ ಪಾಕಿಸ್ತಾನ, ಪೂರ್ವದ ಉತ್ತರ ಪ್ರದೇಶದವರೆಗೂ ಮತ್ತು ಉತ್ತರದ ಜಮ್ಮುವಿನಿಂದ ದಕ್ಷಿಣದ ನರ್ಮದಾ ನದಿಯವರೆಗೆ ಚಾಚಿದೆ ಎಂದು ಹೇಳಲಾಗುತ್ತದೆ. ಈ ನಾಗರಿಕತೆಯ ಜನರ ಜನಾಂಗದ ಬಗ್ಗೆ ಇತಿಹಾಸಕಾರರು ಬೇರೆ ಬೇರೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಸಿಕ್ಕಂತಹ ಅಸ್ಥಿಪಂಜರ ಮತ್ತು ತಲೆಬುರುಡೆಗಳ ಆಧಾರದ ಮೇಲೆ ಸಿಂಧೂ ಜನರು ಪ್ರೋಟೋ ಆಸ್ಟ್ರಲಾಯ್ಡ್, ಮೆಡಿಟೇರಿಯನ್ ಮತ್ತು ಮಂಗೋಲಿಯನ್ ಮತ್ತು ಅಲ್ಪೈನ್ಸ್ ಕುಲಕ್ಕೆ ಸೇರಿದವರೆಂದು ಹೇಳಲಾಗುತ್ತದೆ. ಈ ಸಿಂಧೂ ನಾಗರಿಕತೆಯನ್ನು ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಸಿಂಧೂ ನಾಗರಿಕತೆಯನ್ನು ಹರಪ್ಪ ಸಂಸ್ಕೃತಿ, ಹರಪ್ಪ ನಾಗರಿಕತೆ, ಸಿಂಧೂ ನಾಗರಿಕತೆ, ಇಂಡೋ ಸುಮೇರಿಯನ್ ನಾಗರಿಕತೆ, ತಾಮ್ರ ಶಿಲಾಯುಗ ಸಂಸ್ಕೃತಿ ಮತ್ತು ಪೂರ್ವ ಶಿಲಾಯುಗ ಸಂಸ್ಕೃತಿ ಎಂಬ ವಿವಿಧ ಹೆಸರುಗಳಿಂದ ಈ ನಾಗರಿಕತೆಯನ್ನು ಕರೆಯಲಾಗುತ್ತದೆ. ಹಾಗೆ ಮೊದಲು ಪತ್ತೆಗೊಂಡ ಹರಪ್ಪ ಮತ್ತು ಮೊಹೆಂಜೊದಾರೋ ನಗರಗಳು ಈಗ ಪಾಕಿಸ್ತಾನದಲ್ಲಿವೆ. ಇದರ ಜೊತೆಗೆ ಭಾರತದಲ್ಲಿಯೂ ಈ ನಾಗರಿಕತೆ ಕುರಿತು ಸಾಕಷ್ಟು ಸಂಶೋಧನೆಗಳು ಕೂಡ ನಡೆದಿವೆ. ಲೋಥಾಲ್, ಧೋಲಾವೀರ, ಕಾಲಿಬಂಗನ್, ಚನ್ಹುದಾರೋ, ಬನವಾಲಿ ಮೊದಲಾದ ಸ್ಥಳಗಳಲ್ಲಿ ಈ ಸಿಂಧೂ ನಾಗರಿಕತೆಗೆ ಸಂಬಂಧಿಸಿದ ನಗರಗಳ ಅವಶೇಷಗಳು ಪತ್ತೆ ಹಚ್ಚಲಾಗಿದೆ. ಮುಂದೆ ನಾವು ಸಿಂಧೂ ನಾಗರಿಕತೆಯ ಪ್ರಮುಖ ನೆಲೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಹರಪ್ಪ. ಇದನ್ನು ಈಗಾಗಲೇ ನಾವು ತಿಳಿದಿರುವ ಹಾಗೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ದಯಾರಾಮ್ ಸಹಾನಿ ಅವರು ಪತ್ತೆ ಹಚ್ಚುತ್ತಾರೆ. ಇದು ಪಾಕಿಸ್ತಾನದ ಮಾಂಟ್ಗೋಮರಿ ಜಿಲ್ಲೆಯಲ್ಲಿ ರಾವಿ ನದಿ ದಂಡೆಯಲ್ಲಿದೆ. ಹರಪ್ಪ ನಗರದಲ್ಲಿ ಉಗ್ರಾಣ, ಕಾರ್ಮಿಕ ವಸತಿ ಗೃಹ, ಎತ್ತಿನ ಗಾಡಿ, ನಾಯಿ ಜಿಂಕೆಯನ್ನು ಬೇಟೆ ಆಡುತ್ತಿರುವ ಮುದ್ರೆಗಳು ದೊರಕಿವೆ. ಇದು ಸಿಂಧ್ ಮತ್ತು ಪಂಜಾಬ್ಗಳಲ್ಲಿ ಕೇಂದ್ರೀಕೃತವಾಗಿದೆ. ಈ ನಗರದಲ್ಲಿ ಸುಮಾರು ಇಪ್ಪತ್ತ್ಮೂರು ಸಾವಿರದ ಐದುನೂರು ನಿವಾಸಿಗಳಿದ್ದರೆಂದು ನಂಬಲಾಗುತ್ತದೆ. ಎರಡನೆಯದಾಗಿ ಮೊಹೆಂಜೊದಾರೋ. ಇದನ್ನು ಸಿಂಧಿ ಭಾಷೆಯಲ್ಲಿ ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಎಂದು ಕರೆಯುತ್ತಾರೆ. ಇದನ್ನು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಆರ್ ಡಿ ಬ್ಯಾನರ್ಜಿ ಅವರು ಸಿಂಧೂ ನದಿಯ ದಡದಲ್ಲಿ ಈ ನಗರವನ್ನು ಕಂಡುಹಿಡಿಯುತ್ತಾರೆ. ಇದು ಸಿಂಧೂ ನಾಗರಿಕತೆಯ ಅತ್ಯಂತ ದೊಡ್ಡ ನಗರವಾಗಿದೆ. ಇದು ಪಾಕಿಸ್ತಾನದ ಲಾರ್ಕನ್ ಜಿಲ್ಲೆಯ ಸಿಂಧ್ ಪ್ರಾಂತ್ಯದಲ್ಲಿದೆ. ಈ ತಾಣವನ್ನು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಹೆಸರಿಸಲಾಗಿದೆ. ಇಲ್ಲಿ ಬೃಹತ್ ಈಜುಕೊಳ, ಸಭಾಭವನ, ಸಾರ್ವಜನಿಕ ಉಗ್ರಾಣ, ಗಡ್ಡಧಾರಿ ಮನುಷ್ಯನ ಮೂರ್ತಿ, ಕಂಚಿನ ಶಿಲ್ಪ, ಕಂಚಿನ ಎಮ್ಮೆ, ಟಗರು ಮತ್ತು ಪಶುಪತಿ ಮುದ್ರೆಗಳು ದೊರಕಿವೆ. ಮುಂದೆ ಮೂರನೆಯದಾಗಿ ಕಾಲಿಬಂಗನ್. ಇದನ್ನು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಎ ಘೋಷ್ ಅವರು ಪತ್ತೆ ಹಚ್ಚುತ್ತಾರೆ. ಇದು ರಾಜಸ್ಥಾನದ ಗಂಗಾನಗರ ಜಿಲ್ಲೆಯ ಸರಸ್ವತಿ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ಇಲ್ಲಿ ಮಣ್ಣಿನ ಕೋಟೆ, ಯಜ್ಞಕುಂಡಗಳು, ಜಿಂಕೆ, ಒಂಟೆ ಮತ್ತು ದನಗಳ ಮೂಳೆಗಳು ದೊರಕಿವೆ. ನಾಲ್ಕನೆಯದಾಗಿ ಲೋಥಾಲ್. ಇದನ್ನು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಎಸ್ ಆರ್ ರಾವ್ ಅವರು ಸಂಶೋಧಿಸುತ್ತಾರೆ. ಇದು ಭಾರತದ ಗುಜರಾತ್ ರಾಜ್ಯದ ಕ್ಯಾಂಬೆ ತೀರದಲ್ಲಿದೆ. ಇದನ್ನು ಸಿಂಧೂ ನಾಗರಿಕತೆಯ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ಇಲ್ಲಿ ಹಡಗುಕಟ್ಟೆಗಳು, ಅಗ್ನಿಕುಂಡಗಳು, ಸ್ತ್ರೀ ಪುರುಷರ ಜೋಡಿ ಸಮಾಧಿಗಳು, ಅಂದರೆ ಈ ಕಾಲದಲ್ಲಿ ಸತಿ ಸಹಗಮನ ಪದ್ಧತಿ ರೂಢಿಯಲ್ಲಿತ್ತು ಎಂದು ನಾವು ತಿಳಿಯಬಹುದು. ಹಾಗೆ ಕಾರ್ಖಾನೆ, ಅಳತೆ ಪಟ್ಟಿ ಮುಂತಾದವುಗಳು ಕೂಡ ಸಂಶೋಧನೆಯಲ್ಲಿ ದೊರಕಿವೆ.
ಐದನೆಯದಾಗಿ ಚಾನ್ಹುದಾರೋ. ಇದು ಮೊಹೆಂಜೊದಾರೋ ನಗರದಿಂದ ಒಂದೂರ ಅರವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದನ್ನು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಎನ್ ಜಿ ಮಜುಮ್ದಾರ್ ಅವರು ಪತ್ತೆ ಹಚ್ಚುತ್ತಾರೆ. ಇಲ್ಲಿ ಮಣಿ ತಯಾರಿಕಾ ಕಾರ್ಖಾನೆಯ ಕುರುಹುಗಳು, ಕಾಡಿಗೆ, ಲಿಪ್ಸ್ಟಿಕ್ ಮತ್ತು ಇಂಕ್ ಪಾಟ್ಗಳು ಪತ್ತೆಯಾಗಿವೆ. ಮುಂದೆ ಬನವಾಲಿ. ಇದನ್ನು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಆರ್ ಎಸ್ ಬಿಸ್ತಾರ್ ಅವರು ಇದನ್ನು ಪತ್ತೆ ಹಚ್ಚುತ್ತಾರೆ. ಇದು ಭಾರತದ ಹರಿಯಾಣ ರಾಜ್ಯದ ಹಿಸ್ಸಾರ ಜಿಲ್ಲೆಯ ಸರಸ್ವತಿ ನದಿಯ ದಂಡೆಯ ಮೇಲೆ ಕಂಡುಬರುತ್ತದೆ. ಇಲ್ಲಿ ಗೊಂಬೆಗಳು, ಜೇಡಿಮಣ್ಣಿನ ಆಟಿಕೆಗಳು, ದಂತದ ಬಾಚಣಿಗೆ, ಆಮೆ, ಚಿಪ್ಪು, ಬಾರ್ಲಿ ಧಾನ್ಯಗಳು ಹಾಗೂ ಅರಳಿ ಎಲೆ ಗಾತ್ರದ ಕಿವಿ ಉಂಗುರ ಮತ್ತು ಮಾತೃದೇವತೆಯ ವಿಗ್ರಹ ಕಂಡುಬಂದಿವೆ. ಇದು ಕಾಲಿಬಂಗನ್ನಿಂದ ಈಶಾನ್ಯಕ್ಕೆ ಸುಮಾರು ಒಂದೂರ ಇಪ್ಪತ್ತು ಕಿಲೋಮೀಟರ್ ಮತ್ತು ಫತೇಹಾಬಾದ್ನಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಮುಂದೆ ಧೋಲಾವೀರ. ಇದನ್ನು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಜೆ ಪಿ ಜೋಶ್ ಮತ್ತು ಆರ್ ಎಸ್ ಬಿಸ್ತಾರ್ ಅವರು ಪತ್ತೆ ಹಚ್ಚುತ್ತಾರೆ. ಇದು ಗುಜರಾತಿನ ಕಚ್ ಜಿಲ್ಲೆಯ ಭಚೌ ತಾಲೂಕಿನಲ್ಲಿ ಕಂಡುಬಂದಿದೆ. ಇದು ಸಿಂಧೂ ನಾಗರಿಕತೆಯ ನಗರಗಳಲ್ಲಿಯೇ ಅತ್ಯಂತ ಭವ್ಯ ನಗರವೆಂದು ಪರಿಗಣಿಸಲಾಗಿದೆ. ಇದು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದ ನಲವತ್ತನೆಯ ತಾಣವಾಗಿದೆ. ಈ ಉತ್ಖನನವು ನಗರ ಯೋಜನೆ ಮತ್ತು ವಾಸ್ತುಶಿಲ್ಪವನ್ನು ಬೆಳಕಿಗೆ ತಂದಿತು ಮತ್ತು ಪ್ರಾಣಿಗಳ ಮೂಳೆಗಳು, ಚಿನ್ನ, ಬೆಳ್ಳಿ, ಟೆರಾಕೋಟ ಆಭರಣಗಳು, ಕುಂಬಾರಿಕೆ ಮತ್ತು ಕಂಚಿನ ಪಾತ್ರೆಗಳಂತಹ ಹೆಚ್ಚಿನ ಸಂಖ್ಯೆಯ ಪ್ರಾಚೀನ ವಸ್ತುಗಳನ್ನು ಪತ್ತೆ ಹಚ್ಚಿತು. ದಕ್ಷಿಣ ಗುಜರಾತ್, ಸಿಂಧ್ ಮತ್ತು ಪಂಜಾಬ್ ಮತ್ತು ಪಶ್ಚಿಮ ಏಷ್ಯಾದ ವಸಾಹತುಗಳ ನಡುವಿನ ವ್ಯಾಪಾರದ ಪ್ರಮುಖ ಕೇಂದ್ರವಾಗಿ ಧೋಲಾವೀರ ಇತ್ತು ಎಂದು ಪುರಾತತ್ವಜ್ಞರು ನಂಬುತ್ತಾರೆ. ಇವುಗಳ ಜೊತೆಗೆ ರಂಗಪುರ, ಕೋಟ್ ದೀಜಿ, ಬಾಲ್ಕೋಟ್, ರಾಖಿಗರ್, ರೋಜ್ಡಿ, ಸರಗೊಡ್ಡ ಮುಂತಾದ ನಗರಗಳಲ್ಲಿ ಸಿಂಧೂ ನಾಗರಿಕತೆಯು ಕಂಡುಬಂದಿದೆ. ಮುಂದೆ ನಾವು ಈ ಸಿಂಧೂ ನಾಗರಿಕತೆಯ ಪ್ರಮುಖ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಅವು ಎಂದರೆ ನಗರ ಯೋಜನೆ, ರಾಜಕೀಯ ವ್ಯವಸ್ಥೆ, ಸಾಮಾಜಿಕ ಜೀವನ, ಕಲೆ ಮತ್ತು ಮೂರ್ತಿಶಿಲ್ಪ, ಆರ್ಥಿಕ ಜೀವನ, ಧಾರ್ಮಿಕ ಜೀವನ, ಮುದ್ರೆಗಳು ಮತ್ತು ಲಿಪಿಗಳು. ಇದರ ಬಗ್ಗೆ ನಾವು ಇವಾಗ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲನೆಯದಾಗಿ ನಗರ ಯೋಜನೆ. ನಗರ ಯೋಜನೆಯು ಸಿಂಧೂ ನಾಗರಿಕತೆಯ ವಿಶಿಷ್ಟ ಲಕ್ಷಣವಾಗಿದೆ. ಸಿಂಧೂ ಜನರು ವೈಜ್ಞಾನಿಕ ಒಳಚರಂಡಿ ವ್ಯವಸ್ಥೆಯನ್ನು ಒಳಗೊಂಡಿದ್ದರು ಮತ್ತು ನಗರಗಳು ಪಶ್ಚಿಮಕ್ಕೆ ಎತ್ತರದ ಪೀಠದ ಮೇಲೆ ನಿರ್ಮಿತ ಮುರುದುರ್ಗವನ್ನು ಹೊಂದಿದ್ದು, ಪೂರ್ವಕ್ಕೆ ಜನವಸತಿ ಪ್ರದೇಶವನ್ನು ಹೊಂದಿದ್ದರು. ಇವೆರಡರ ಸುತ್ತಲೂ ಇಟ್ಟಿಗೆಗಳ ಬೃಹತ್ ಗೋಡೆಯನ್ನು ಕಟ್ಟಿಕೊಂಡಿದ್ದರು. ಮರುದುರ್ಗವಿಲ್ಲದ ನಗರಗಳು ಎತ್ತರದ ದಿನ್ನೆಗಳ ಮೇಲೆ ಕಂಡುಬಂದಿವೆ ಎಂದು ಹೇಳಲಾಗಿದೆ. ಈ ನಗರ ಯೋಜನೆಯಲ್ಲಿ ನಾವು ಬೀದಿಗಳು, ಒಳಚರಂಡಿ ವ್ಯವಸ್ಥೆ, ಸ್ನಾನದ ಕೊಳ ಮುಂತಾದವುಗಳ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲನೆಯದಾಗಿ ಬೀದಿಗಳು. ಈ ಸಿಂಧೂ ನಾಗರಿಕತೆಯ ಬೀದಿಗಳು ನೇರವಾಗಿದ್ದು ಒಂದನ್ನೊಂದು ಲಂಬವಾಗಿ ವಿಭಜಿಸಿದ್ದವು. ನಗರದ ರಸ್ತೆಗಳು ಮತ್ತು ಬೀದಿಗಳು ನಗರವನ್ನು ಆಯತಾಕಾರದ ಬಡಾವಣೆಗಳಾಗಿ ವಿಂಗಡಿಸಿದ್ದವು ಮತ್ತು ರಸ್ತೆಯ ಬದಿಯಲ್ಲಿ ಬೀದಿ ದೀಪಗಳು, ಕಸದ ತೊಟ್ಟಿಗಳನ್ನು ಇಡಲಾಗಿತ್ತು. ಇದರಿಂದ ಸಿಂಧೂ ನಾಗರಿಕತೆಯು ಉತ್ತಮವಾದ ನಗರಾಡಳಿತವನ್ನು ಹೊಂದಿತ್ತು ಎಂದು ತಿಳಿದು ಬರುತ್ತದೆ. ಮುಂದೆ ಒಳಚರಂಡಿ ವ್ಯವಸ್ಥೆ. ಇಲ್ಲಿನ ಒಳಚರಂಡಿ ವ್ಯವಸ್ಥೆಯು ಪ್ರತಿ ಮನೆಗೆ ತನ್ನದೇ ಆದ ಒಳಚರಂಡಿ ಇದ್ದು, ಇದನ್ನು ಸಾರ್ವಜನಿಕ ಒಳಚರಂಡಿಗೆ ಸಂಪರ್ಕಿಸಲಾಗಿತ್ತು. ಇಟ್ಟಿಗೆಯಿಂದ ಮಾಡಿದ ಕಾಲುವೆಗಳು ಪ್ರತಿ ರಸ್ತೆ ಉದ್ದಕ್ಕೂ ಸಾಗಿದ್ದವು. ಇವುಗಳನ್ನು ಸ್ವಚ್ಛಗೊಳಿಸಲು ಮತ್ತು ಮುಕ್ತಗೊಳಿಸುವ ಸಲುವಾಗಿ ಮಾನವನು ಇಳಿಯಲು ಚರಂಡಿಗೆ ರಂಧ್ರಗಳಿದ್ದವು. ಮುಂದೆ ಸ್ನಾನದ ಕೊಳ. ಸಿಂಧೂ ನಾಗರಿಕತೆಯು ವಿಶಾಲವಾದ ಚೌಕಾಕಾರದ ಪ್ರಾಂಗಣವನ್ನು ಹೊಂದಿತ್ತು. ಇಲ್ಲಿರುವ ಕೆಲವು ಕೋಣೆಗಳಲ್ಲಿ ಬಿಸಿ ನೀರಿನ ಸ್ನಾನಕ್ಕೆ ವ್ಯವಸ್ಥೆಗಳಿದ್ದವು ಎಂದು ಹೇಳಲಾಗುತ್ತದೆ. ಇದರ ಮಧ್ಯದಲ್ಲಿ ಮೂವತ್ತೊಂಬತ್ತು ಅಡಿ ಉದ್ದ, ಇಪ್ಪತ್ತ್ಮೂರು ಅಡಿ ಅಗಲ ಮತ್ತು ಎಂಟು ಅಡಿ ಆಳದ ವಿಶಾಲವಾದ ಈಜುಕೊಳವನ್ನು ಹೊಂದಿತ್ತು ಎಂದು ತಿಳಿದು ಬರುತ್ತದೆ. ಹಾಗೆ ಉಗ್ರಾಣಗಳು. ಮೊಹೆಂಜೊದಾರೋವಿನ ಅತ್ಯಂತ ದೊಡ್ಡ ಕಟ್ಟಡವೆಂದರೆ ಅದು ಉಗ್ರಾಣವಾಗಿದೆ. ಇದು ಸುಮಾರು ನಲವತ್ತೈದು ಪಾಯಿಂಟ್ ಎಪ್ಪತ್ತೊಂದು ಮೀಟರ್ ಉದ್ದ ಮತ್ತು ಹದಿನೈದು ಪಾಯಿಂಟ್ ಇಪ್ಪತ್ತ್ಮೂರು ಮೀಟರ್ ಅಗಲವನ್ನು ಹೊಂದಿತ್ತು. ಹರಪ್ಪ ಮತ್ತು ಕಾಲಿಬಂಗನ್ನಲ್ಲಿ ಇಟ್ಟಿಗೆಗಳಿಂದ ಕಟ್ಟಿದ ವೇದಿಕೆಗಳಿದ್ದು, ಇದರ ಮೇಲೆ ಕಣಜಗಳನ್ನು ನಿರ್ಮಿಸಲಾಗಿದೆ. ಈ ಉಗ್ರಾಣಗಳಲ್ಲಿ ಧಾನ್ಯಗಳನ್ನು ಸುರಕ್ಷಿತವಾಗಿ ಇಡುತ್ತಿದ್ದರು ಎಂದು ಹೇಳಲಾಗುತ್ತದೆ. ಕಟ್ಟಡಗಳು. ಸಿಂಧೂ ಜನರು ರಸ್ತೆಯ ಬದಿಯಲ್ಲಿ ಮನೆ ಮತ್ತು ಇತರ ಕಟ್ಟಡಗಳನ್ನು ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಿಸಿ ಮೇಲ್ಛಾವಣಿಯನ್ನು ಹೊಂದಿದ್ದ ಮನೆಗಳನ್ನು ನಿರ್ಮಿಸಿದ್ದರು. ಪ್ರತಿ ಮನೆಯು ಒಂದಕ್ಕಿಂತ ಹೆಚ್ಚು ಕೋಣೆಗಳನ್ನು ಮತ್ತು ಒಂದಕ್ಕಿಂತ ಹೆಚ್ಚು ಮಹಡಿ ಮನೆಗಳನ್ನು ಹೊಂದಿದ್ದರು. ಒಳಾಂಗಣದ ಸುತ್ತಲೂ ಕಂಬಗಳುಳ್ಳ ಹಜಾರ, ಸ್ನಾನಗೃಹಗಳು, ಕಲ್ಲಿನ ನೆಲಹಾಸು, ಅಡುಗೆ ಕೋಣೆ, ಬಾವಿ ಮೊದಲಾದವುಗಳನ್ನೊಳಗೊಂಡಂತೆ ಮನೆಗಳನ್ನು ವಿನ್ಯಾಸಗೊಳಿಸಲಾಗಿತ್ತು.
ಮುಂದೆ ಎರಡನೆಯದಾಗಿ ರಾಜಕೀಯ ವ್ಯವಸ್ಥೆ. ರಾಜಕೀಯ ವ್ಯವಸ್ಥೆಯ ಬಗ್ಗೆ ಯಾವುದೇ ಲಿಖಿತ ದಾಖಲೆ ಇಲ್ಲದೆ ಇರುವುದರಿಂದ ಆ ಕಾಲದಲ್ಲಿ ಯಾವ ರೀತಿಯ ಆಡಳಿತವಿತ್ತು ಎಂದು ನಿಖರವಾಗಿ ಹೇಳಲು ಕಷ್ಟಕರವಾಗಿದೆ ಎಂದು ಇತಿಹಾಸಕಾರರು ಹೇಳುತ್ತಾರೆ. ಆದರೆ ದೋಷರಹಿತ ಮತ್ತು ವ್ಯವಸ್ಥಿತ ನಗರ ಯೋಜನೆಯ ಆಧಾರದ ಮೇಲೆ ಏಕರೂಪದ ಮತ್ತು ಕಠಿಣ ಕಾಯ್ದೆಯುಳ್ಳ ಆಡಳಿತ ಅಸ್ತಿತ್ವದಲ್ಲಿತ್ತು ಎಂದು ಹೇಳಲಾಗುತ್ತದೆ. ಮೂರನೆಯದಾಗಿ ಸಾಮಾಜಿಕ ಜೀವನ. ಸಮಾಜದಲ್ಲಿ ವೃತ್ತಿ ಆಧಾರಿತವಾದ ನಾಲ್ಕು ವರ್ಗಗಳಿದ್ದವು. ಪಂಡಿತ ವರ್ಗ, ಯೋಧರು, ವ್ಯಾಪಾರಿಗಳು ಮತ್ತು ಶ್ರಮಿಕರು. ಗೋಧಿ ಅವರ ಪ್ರಮುಖ ಆಹಾರ ಧಾನ್ಯವಾಗಿತ್ತು. ಹತ್ತಿ ಮತ್ತು ಉಣ್ಣೆ ಬಟ್ಟೆಗಳನ್ನು ಉಪಯೋಗಿಸುತ್ತಿದ್ದರು. ಸ್ತ್ರೀ ಪುರುಷರಿಬ್ಬರು ಆಭರಣವನ್ನು ಧರಿಸುತ್ತಿದ್ದರು. ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳಲ್ಲಿ ಜನರಿಗೆ ಆಸಕ್ತಿ ಇತ್ತು. ಕುಂಬಾರಿನ ಚಕ್ರದಿಂದ ಮಾಡಿದ ವೈವಿಧ್ಯಮಯ ಮಣ್ಣಿನ ಪಾತ್ರೆಗಳು ಪತ್ತೆಯಾಗಿವೆ. ಮಕ್ಕಳ ಆಟಿಕೆ ಸಾಮಾನುಗಳು, ತಾಮ್ರ ಮತ್ತು ಕಂಚಿನಿಂದ ಮಾಡಿದ ಆಯುಧಗಳು ಕಂಡುಬಂದಿವೆ ಹಾಗೂ ಶವಗಳನ್ನು ಇವರು ಹೂಳುತ್ತಿದ್ದರು. ನಾಲ್ಕನೆಯದಾಗಿ ಕಲೆ ಮತ್ತು ಮೂರ್ತಿಶಿಲ್ಪ. ಮುದ್ರೆಗಳು, ಚಿಕ್ಕ ಪ್ರತಿಮೆಗಳು, ತಾಯಿತಗಳು, ಮಡಿಕೆ ಮತ್ತು ನೃತ್ಯದ ಭಂಗಿಯ ಬಾಲಿಕೆಯ ಕಂಚಿನ ಮೂರ್ತಿ, ಗಡ್ಡದ ಮನುಷ್ಯನ ಮೂರ್ತಿ, ಪಶುಪತಿಯ ಚಿತ್ರಗಳು, ಮಡಿಕೆ ಮೇಲಿನ ಆಕರ್ಷಕ ವಿನ್ಯಾಸ, ಜೇಡಿಮಣ್ಣಿನ ಆಟಿಕೆಗಳು ಮತ್ತು ಆಭರಣಗಳು ಅವರ ಕಲಾಕೌಶಲ್ಯಕ್ಕೆ ಸಾಕ್ಷಿಯಾಗಿವೆ. ಮುಂದೆ ಆರ್ಥಿಕ ಜೀವನ. ಕೃಷಿ ಇವರ ಪ್ರಮುಖ ಕಸುಬಾಗಿತ್ತು. ಪಶುಪಾಲನೆ ಮತ್ತು ಹೈನುಗಾರಿಕೆ ರೂಢಿಯಲ್ಲಿತ್ತು. ಸಿಂಧೂ ಜನರಿಗೆ ತೂಕ ಮತ್ತು ಅಳತೆಗಳು ಗೊತ್ತಿದ್ದವು ಎಂದು ಹೇಳಲಾಗಿದೆ. ಹರಪ್ಪ, ಲೋಥಾಲ್, ಕಾಲಿಬಂಗನ್, ರೂಪಾರ್, ಸುರ್ಕೋಟಡ ಮತ್ತು ಜಾನುವಾರುಗಳು ಇವರ ಪ್ರಮುಖ ವ್ಯಾಪಾರಿ ಕೇಂದ್ರಗಳಾಗಿದ್ದವು. ಹಾಗೆ ಇಲ್ಲಿ ದಂತ, ಚಿನ್ನ, ಮುತ್ತು, ಮರದ ದಿಮ್ಮಿ ಮತ್ತು ಇತರ ವಸ್ತುಗಳನ್ನು ರಫ್ತು ಮಾಡುತ್ತಿದ್ದರು ಮತ್ತು ಅಮೂಲ್ಯವಾದ ಹರಳುಗಳು, ತಾಮ್ರ ಮತ್ತು ತವರನ್ನು ಆಮದು ಮಾಡಿಕೊಳ್ಳುತ್ತಿದ್ದರು. ಆರನೆಯದಾಗಿ ಧಾರ್ಮಿಕ ಜೀವನ. ಮುದ್ರೆಗಳು, ಜೇಡಿಮಣ್ಣಿನ ಚಿಕ್ಕ ಪ್ರತಿಮೆಗಳು, ಕಲ್ಲಿನ ಪ್ರತಿಮೆಗಳು ಸಿಂಧೂ ಜನರ ಧಾರ್ಮಿಕ ಜೀವನವನ್ನು ವಿವರಿಸುತ್ತವೆ. ಮಾತೃದೇವತೆ ಇವರ ಪ್ರಧಾನ ದೇವತೆಯಾಗಿತ್ತು. ಶಿವನನ್ನು ಪಶುಪತಿ ಮತ್ತು ಲಿಂಗ ರೂಪದಲ್ಲಿ ಪೂಜಿಸುತ್ತಿದ್ದರು. ಅವರು ಗಿಡಗಳು, ಪಕ್ಷಿಗಳು, ಪ್ರಾಣಿಗಳು, ಹಾವುಗಳನ್ನು ಪೂಜಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ.
ಕೊನೆಯದಾಗಿ ಮುದ್ರೆಗಳು ಮತ್ತು ಲಿಪಿಗಳು. ಜೇಡಿಮಣ್ಣು, ದಂತ, ಕಲ್ಲಿನಿಂದ ಮಾಡಿದ ಮೂರು ಸಾವಿರಕ್ಕೂ ಹೆಚ್ಚು ಮುದ್ರೆಗಳು ಸಿಂಧೂ ನಾಗರಿಕತೆಯಲ್ಲಿ ದೊರೆತಿವೆ. ಇವುಗಳಲ್ಲಿ ಅನೇಕ ಮುದ್ರೆಗಳು ಚೌಕಾಕಾರದ ಮತ್ತು ಆಯತಾಕಾರವಾಗಿವೆ. ಮುದ್ರೆಗಳ ಮೇಲೆ ಹೋರಿ, ಏಕಶೃಂಗಿ, ಆನೆ, ಜಿಂಕೆ, ಮಾನವ ಮತ್ತು ಇತರ ಚಿತ್ರಗಳು ಕೂಡ ಕಂಡುಬಂದಿವೆ. ಇವರು ಬರವಣಿಗೆಯನ್ನು ಬಲದಿಂದ ಎಡಕ್ಕೆ ಇದ್ದಿರಬಹುದು ಎಂದು ಊಹಿಸಲಾಗಿದೆ. ಕೊನೆಯದಾಗಿ ಈ ಸಿಂಧೂ ನಾಗರಿಕತೆಯು ಅವನತಿ ಹೇಗಾಯಿತು ಎಂಬುದನ್ನು ತಿಳಿದುಕೊಳ್ಳೋಣ. ಇತಿಹಾಸಕಾರರು ಸಿಂಧೂ ನಾಗರಿಕತೆಯ ಅವನತಿಗೆ ಹಲವಾರು ಕಾರಣಗಳನ್ನು ನೀಡಿದ್ದಾರೆ. ಅವು ಎಂದರೆ ನದಿಗಳು ತಮ್ಮ ಹರಿವಿನ ಪಥವನ್ನು ಬದಲಾಯಿಸಿರುವುದರಿಂದ ನಗರಗಳು ಪ್ರವಾಹಕ್ಕೆ ಒಳಗಾಗಿರಬಹುದೆಂದು, ಅಥವಾ ನದಿಗಳು ನಗರಗಳಿಂದ ದೂರ ಹರಿದು ಭೂಮಿಯು ಬರಡಾಗಿರುವುದರಿಂದ ಸತತ ಪ್ರವಾಹಗಳು, ಮಣ್ಣಿನ ಸವೆತ ಜನಜೀವನದ ವಿನಾಶಕ್ಕೆ ಕಾರಣ ಆಗಿರಬಹುದೆಂದು, ಹಾಗೆ ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯಿಂದ ಜನಸಂಖ್ಯೆಯು ತೊಡೆದು ಹಾಕಿರಬಹುದೆಂದು, ಮಳೆಯ ಅಭಾವದಿಂದ ಆಹಾರದ ಕೊರತೆ ಉಂಟಾಗಿ ಮತ್ತು ಪ್ರಮುಖವಾಗಿ ಇಂಡೋ ಆರ್ಯನ್ ದಾಳಿಗಳಿಂದ ಅಲ್ಲಿದ್ದ ಸಂಪತ್ತು ಮತ್ತು ಜನರ ಮರಣದಿಂದ ಸಿಂಧೂ ನಾಗರಿಕತೆಯ ಅವನತಿ ಕ್ರಮೇಣವಾಗಿ ಆಯಿತೆಂದು ಹೇಳಲಾಗುತ್ತದೆ. ಹೀಗೆ ನಾವು ಇವತ್ತು ಸಿಂಧೂ ನಾಗರಿಕತೆಯ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.